ಒಂದೇ ಒಂದು, ನಾವು ಕುರಿ ಕಾಯರು, ನಾವು ಕುರಿ, ಹೌದು ಹೌದು, ನಮ್ಮಲ್ಲಿ ಹೌದ್ರಿ, ನಾವು ನಾವು ಕುರಿ ಕಾಯೋ ವಂಶ ಅಲ್ಲಲ್ಲ, ಕುರಿ ಕಾಯೋ ವಂಶಸ್ಥರಿಂದ ಬಂದಿರೋಂಥವ್ರು.
ಆಯ್ತು ಆಯ್ತು, ಬಿಲ್ ಬಗ್ಗೆ ಮಾತಾಡಿ. ಆಯ್ತು
ಸ್ವಲ್ಪ ತಡ್ರಿ, ಹೇಳ್ಕೊಳ್ಳೋದು ಕೇಳಿ. ಇಲ್ಲಿ ಹೇಳಿ ಎಲ್ಲರೂ ಅಂತ ಕೂತಿದ್ದೆ. ಈಗ ಕುರಿ ಕಾಯೋದರಲ್ಲಿ ಎರಡು ವಿಧ ಇದೆ. ವಲಸೆ ಬರೋರ್ತಕ್ಕಂಥವ್ರು ಅವರು ಆ ಕಡೆ ಭಾಗದಿಂದ ಬರ್ತಾರೆ. ಅವರು ಮೇವನ್ನು ಆದರ್ಶಿ ಯಾವಾಗ ಬೇಸಿಗೆನಲ್ಲಿ ಬರ್ತಾರೆ. ನಾವು ವರ್ಷ ಇಡೀ ಕುರಿ ಸಾಕ್ತಕ್ಕಂಥವ್ರು. ನಾವು ಹೋಗ್ತೀವಿ ವಲಸೆ ಆ ಕಡೆ ಚಂದ್ರಾಪಟ್ಟಣದ ಕಡೆ, ಈ ಗದ್ದೆ ಕೂಳೆ ಬೀಳ್ತಾವಲ್ಲ, ಆಗ ನಾವು ಹೋಗ್ತೀವಿ ಆ ಕಡೆ ಕೊಡ್ಕೊಂಡು. ನಮ್ಮಲ್ಲೂ ಇವತ್ತು ಸಾವಿರಾರು ಕುರಿಗಳಿದ್ದಾವೆ. ನೀವು ಕುರಿಗಾಯಿಗಳು ಅಂತ ಗುರುತಿಸ್ಬೇಕಾದ್ರೆ ನೀವು ಏನು ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಕುರಿಗಳನ್ನು ಇಟ್ಕೊಂಡಿದ್ದಾರೆ, ಅವ್ರಿಗೂ ನೀವು ರಿಜಿಸ್ಟ್ರೇಷನ್ ಮಾಡಿ ಈ ಸೌಲಭ್ಯಗಳನ್ನು ಎಲ್ಲ ಈಗಲೂ ಕೊಡ್ತಾ ಇದ್ದಾರೆ. ಮೆಡಿಷನ್ ಎಲ್ಲ ಕೊಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮೆಡಿಷನ್ನ ಕೊಡಬೇಕು. ಅವರನ್ನು ಕುರಿಗಾಯಿಗಳು ಅಂತ ರಿಜಿಸ್ಟ್ರೇಷನನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾರ್ಯಾರು ಸ್ವಂತ ಜಮೀನಲ್ಲಿ ಮೇಯ್ಸ್ಕೊಂಡು, ಅವ್ರಿವ್ರ ಜಮೀನಲ್ಲಿ ಮೇಯಿಸ್ಕೊಂಡು, ಪಾಪ ಅವ್ರ ಕೈಲೆಲ್ಲ ಬೈಸ್ಕೊಂಡು ಅನ್ನಿಸ್ಕೊಂಡು, ಅದೇನಾಯ್ತು ಅಂದರೆ ಇವತ್ತು ಆರ್ಥಿಕ ಪ್ರಗತಿಗೆ ಭಾಳ ಉತ್ತಮವಾಗಿರ್ತಕ್ಕಂಥ ಉತ್ ಸ್ವಾಮಿ ಹೇಳ್ ನಾವು ಸುಮ್ಮ ಕುತ್ಗಳಿಂದ್ರ ಕುತ್ಕತ್ತಿಕೊಂಡ್ರಿ.
ಆಯ್ತು, ಬಿಲ್ಲಲ್ಲಿ ಏನು ಸೇರಿಸ್ಬೇಕು ಹೇಳಿ. ಹಂಗ ಹಾಗೆಲ್ಲ ಬಿಲ್ ಅಲ್ಲ, ಯಾರಿಗೂ ಅರ್ಧ ಗಂಟೆ ಕೊಡ್ಲಿಲ್ಲ.
ಅವರೆಲ್ಲ ಹೇಳುವಾಗ ಅರ್ಧ ಗಂಟೆ ಕುತ್ಕತ್ತೀರಿ, ನಾವು ಎದ್ರು ಸಾಕು, ನಿಮ್ಗೆ ಅದೇನಾಗುತ್ತೋ ಗೊತ್ತಿಲ್ಲ ನನಗೆ.
ಶಿವಲಿಂಗ ಅವರು ನೀವು ಯಾಕೆ ಅರ್ಥ ಮಾಡಿಕೊಳ್ಳೋದು? ಯಾರಿಗೆ ನೋಡಿ ಎಷ್ಟು ಹೊತ್ತೊಂದು ಬಿಲ್ ಏನು ಸೇರಿಸ್ಬೇಕು ಅದನ್ನು ಹೇಳಿ ಅಲ್ಲ.
ಸ್ವಲ್ಪ ಒಂದು ನಿಮಿಷ ತಡ್ರಿ. ನಾವು ಹೇಳೋವರೆಗೂ ನೀವು ಇದು ಮಾಡೋದಿಲ್ಲ, ಯಾಕೆ ಅಂತ ನನಗೆ ಗೊತ್ತಾಗೋಲ್ದು ನೀವು.
ಡೈರೆಕ್ಟ್ ಏನು ಏನಾಗ್ಬೇಕು ಹೇಳಿ.
ಹಾಂ, ಆದರೆ ಈಗ ನೀವು ದಯಮಾಡಿ ಆ ಸಾ ಆ ಕುರಿಗಾಯಿಗಳನ್ನು, ಏನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕುರಿಗಾಯಿಗಳನ್ನು ಆ ಲೀಸ್ಟ್ನಲ್ಲಿ ಸೇರಿಸ್ಕೋಬೇಕು, ಅವ್ರಿಗೂ ಸವಲತ್ತುಗಳು ಕೊಡಬೇಕು ಅನ್ನೋದು ಒಂದು. ಎರಡನೇದು, ನಾನು ಅರಣ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ. ನೀವೀಗ ಎಲ್ಲ ಈ ದೇಶನೇ ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ ಸೆಂಟ್ರಲ್ನವರು. ಈ ದೇಶ ಏನು ಉಳಿದಿಲ್ಲ, ಎಲ್ಲವೂ ಅರಣ್ಯ ಪ್ರದೇಶಗಳು ಆಗೋಗಿದ್ದಾವೆ. ನಾವು ಬೇಡ ಅಂತಲೂ ಹೇಳೋದಿಲ್ಲ. ಹೌದೌದು, ಅದು ಡೀಮ್ಡ್ ಫಾರೆಸ್ಟ್ ಮಾಡೋರು ಸೆಂಟ್ರಲ್ ಗೌರ್ಮೆಂಟ್ನರೇ, ತಡ್ರಿ.
ಆಯ್ತು, ಅವ್ರಿಗೆ ಉತ್ತರ ಕೊಡಬೇಡಿ ನೀವು. ಶಿವಲಿಂಗ ಅವ್ರು ಯಾಕೆ ಉತ್ತರ ಬಿಲ್ ಬಗ್ಗೆ ನೀವು ಅವ್ರಿಗೆ ಉತ್ತರ ಯಾಕೆ ಕೊಡ್ತೀರಿ?
ಈಗ ಅಲ್ಲಿ ಅಂಗುರುಗುತ್ತಿ, ಕುರುಚಿಲ್ ಗಿಡ, ತಡ್ರಿ ಸ್ವಾಮಿ, ಇರೋ ಪ್ರಾಕ್ಟಿ ಹೇಳೋದಿಲ್ಲ, ಬರೀ ಏನೇನೋ ಚರ್ಚೆ ಮಾಡ್ತೀರಿ.
ಏ, ನೀವು ಯಾಕೆ ಉತ್ತರ ಮಾತಾಡಿ ಮಾರೊಮ್ಮೆ. ಶಿವಲಿಂಗ ಅವ್ರೆ ಅವ್ರಿಗೆ ಉತ್ತರ ನೀವು ಇಲ್ಲಿ ನೋಡಿ ಈ ಕಡೆ.
ಅಲ್ಲಿ ಅಲ್ಲಿ ಅನುಭವಿಸ್ತಾ ಇರೋ ಪ್ರಶ್ನೆ ಹೇಳ್ತೀನಿ ತಡ್ರಿ. ಅಂಗುರ್ ಗಿಡ, ಕುರ್ಚಿಲ್ ಗಿಡ ಏನು ನಿಮ್ಮ ಆಸ್ತಿ ಇಲ್ಲ, ನಿಮ್ಮ ಮರ ಮಾಲಿಕೆ ಇಲ್ಲ, ನಿಮ್ ಯಾಂಥದ್ದು ಇಲ್ಲ.
ಏ ಪಾತ್ರ ಚಪ್ಪ ಬಿಜ್ಜಿ ಮೂಲು
ಅಲ್ಲೇನ್ ಮಾಡಿದಾರೆ, ನಮ್ ಡೀಮ್ಡ್ ಫಾರೆಸ್ಟ್ ಅಂತ ತಂದು ಒಂದು ಬೌಂಡ್ರಿ ಟ್ರಂಚ್ ಹೊಡೆದು ಬಿಟ್ಟಿದ್ದಾರೆ. ಅವು ಹಿಂದೆ ಸನಾತನ ಧರ್ಮದಿಂದ ಸನಾತನ ಕಾಲದಿಂದ ನಮ್ಮ ಸಣ್ಣ ಹುಡುಗರಿಂದ ಅವು ಕುರಿ ಕಾಯಕ್ಕೆ ಇಟ್ಟಿದ್ದಂಥ ಜಾಗ ಮೀಸಲು. ಈಗ ಅದು ಯಾವ ಪುಣ್ಯಾತ್ಮ ಕೊಟ್ಟನೋ ಗೊತ್ತಿಲ್ಲ, ಅದು ಯಾವ ಕಾನೂನು ತೊಂದರೆ ಗೊತ್ತಿಲ್ಲ, ಅವೆಲ್ಲ ಡೀಮ್ಡ್ ಫಾರೆಸ್ಟ್ ಆಗಿದ್ದಾವೆ. ನೀವು ಯಾರೂ ಉಪಯೋಗಿಸ್ಕೊತಾ ಇಲ್ಲ. ಈಗೇನಾಗಿದೆ, ಆ ಅರಣ್ಯ ಪಾಲಕರನ್ನ ಹಾಕ್ತಿರಲ್ಲ, ಅವರೇ ತೊಂದರೆ ಕೊಡೋರು. ಈ ಕುರಿಗಾಯಿಗಳು ಬರ್ತಾರಲ್ಲ, ಅವ್ರಿಗೂ ಅವರೇ ತೊಂದರೆ ಕೊಡೋರು, ಊರ್ನಲ್ಲಿರೋ ಕುರಿಕಾಯಿಗಳಿಗೂ ಅವರೇ ತೊಂದರೆ ಕೊಡೋರು. ದಯವಿಟ್ಟು ಮರ ಮಾಲಿಕೆ ಇಲ್ಲದೆ ಇರುವಂಥದ್ದ ನಿಮ್ಮ ಗಿಡ ಏನ್ ನೆಡ್ತೀರಿ ಸೊಸಿಗಳನ್ನ, ಅವ್ಯಾವನೂ ನಾಶ ಪಡಿಸ್ತಾ ಇರ್ತಕ್ಕಂಥ ಭೂಮಿ ಎಲ್ಲ ಗ್ರಾಮಗಳಲ್ಲೂ ನೂರು ಎಕರೆ, ಇನ್ನೂರು ಎಕರೆ, ಮುನ್ನೂರು ಎಕರೆ ಇದೆ. ಆ ಪ್ರದೇಶದಲ್ಲಿ ಆ ಕುರಿನಾರು ಮೇಯ್ದು ಬದುಕಕ್ಕೆ ದಯವಿಟ್ಟು ಒಂದು ಕಾನೂನು ನೀವು ತಂದು ಅವ್ರಿಗೆ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ನವ್ರಿಗೆ, ಆ ಸಾಕು ಆ ಡೀಮ್ಡ್ ಫಾರೆಸ್ಟ್ ನೀವೇನಾರು ಬೆಳೆಸೋದಾದ್ರೂ ಬೆಳೆಸಿ, ನಾವು ಮರ ಗಿಡ ಬೆಳೆಸ್ತೀರಿ ಅದು ಮಾಡ್ತೀರಿ ಅಂದ್ರೆ ನಮ್ದೇನು ತಕರಾರಿಲ್ಲ.
ಓಕೆ
ನಿಜವಾಗ್ಲೂ ಏನೂ ಬೆಳೆಸಲ್ಲ, ಸುಮ್ಮನೆ ಒಂದು ಟ್ರಂಚ್ ಮಾತ್ರ ಹೊಡೆದಾರೆ, ಅದ್ರೊಳಗೆ ಹೋದ್ರೇನೆ ತಗೊಬಂದು ಕೇಸ್ ಕೊಡರೆ ಅವರು, ಕೇಸಿ ಸಿಗಾಕೆಣರೆ ಅವರು, ಅದು ಅದನ್ನ ಫಾರೆಸ್ಟ್ ಆಕ್ಟ್ ಇಟ್ಕೊಂಡು ಕೂತ್ಕೋತಾರೆ.
ಓಕೆ
ಅದಕ್ಕೆ ಸ್ವಲ್ಪ ಇದು ರಿಯಾಯಿತಿ ನೀ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ.
ಆಯ್ತು. ಷಡಕ್ಷ ಶರಣ್ ಪ್ರಕಾಶ್ ಒಂದು ಸೆಕೆಂಡ್
ಅಧ್ಯಕ್ಷ ಅಧ್ಯಕ್ಷರೇ ಎರಡು ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಪಾಯಿಂಟ್ ಇದ್ರೆ ಮಾತ್ರ ಹೇಳಿ.